ಹ್ಞೂ ತಗೊಂಡಿದ್ದೀನಿ. ಶನೇಶ್ವರದ. ಹೊಡಿತಾ ಬಿಡ್ರಿ, ಆರಾಮಾಗಿ ಹೊಡಿತಾರೆ.
ನಾಳೆ ಬೆಳಿಗ್ಗೆ ದಯವಿಟ್ಟು ಪ್ಲೀಸ್. ದಾದಾ ಕ್ಯಾಪೇ ಕೊಟ್ಟಿಲ್ಲ ದಾದಾ, ಬೈದಾಗ್ದೆ ಅವನ್ನ. ನಾಳೆ ಜ್ಞಾಪ್ಸ ಬೆಳಗ್ಗೆನಾದ್ರೂ ಕೊಡೋಣ ಕ್ಯಾಪು, ಎಲ್ಲರಿಗೂ ತಂದಿರೋ ಕ್ಯಾಪು.
ನೆನ್ನೆನೇ ಹೇಳುವಲ್ಲ ನೀನು.
ನಾ ಮರ್ತ್ಬಿಟ್ಟೆ ದಾದಾ.
ಮಾರಕ್ಕೆ ಏನಪ್ಪ ಅಂತ ನೆನ್ನೆನೇ ಹೇಳುವಲ್ಲ.
ಹೌದು, ನೀವು ಹೇಳಿದ್ರಿ. ಇವರೇ ನಮ್ಮ ಕ್ಯಾಮ್ರಾಮ್ಯಾನು.
ಸೋಮಣ್ಣ.
ಅಲ್ಲ, ಮಂಜು.
ಏ, ಅವ್ನು ಚೆನ್ನಾಗಿದೆಯಪ್ಪ ಕ್ಯಾಮ್ರಾಮ್ಯಾನ್.
ಅಲ್ಲಿ ಗಿರೀಶು, ನಮ್ಮ ಗಿರೀಶು, ಸೋಮು, ಸಾರು, ಸಂಭ್ರಮ.
ನಮ್ಮ ಸೋಮು ಚೆನ್ನಾಗಿದೆ.
ಅಮ್ಮ, ಕಾಫಿ ಕುಡಿದ್ಬಿಟ್ರೆ ಟೀ ಕುಡಿಬೋದಾ?
ಎಲ್ಲರೂ ಕುಡಿತಿದ್ದಾರೆ.
ಏನಾಗಲ್ವಾ? ಹಾಂ, ಅಲ್ಲ, ಏನೂ ಆಗಲ್ಲ ಅಂದ್ರೆ ಕುಡಿತೀವಿ. ಟ್ರಾವೆಲ್ ಬೇರೆ ಇದೆಯಲ್ಲ ಅದಕ್ಕೆ. ಹಾಂ, ಹ್ಞೂ, ಹ್ಞೂನಮ್ಮ, ಬಾಮ್ಮ. ಏ, ಅದಕ್ಕೆ ಇಟ್ಕೊಂಡಿರೋದು ಖಾರ. Thank you ರಾಣಿಮ್ಮ, ಎಲ್ರಿಗೂ ಕಾಫಿ ಕೊಟ್ಟಿದ್ಯಾ, ಗಾಡ್ ಬ್ಲೆಸ್ you. ನೀನು ಕುಡಿಯಮ್ಮ ಮುಖ್ಯವಾಗಿ. ಅದು ಇಡಮ್ಮ ಕೆಳಗೆ, ಈಸ್ಕೋ ಚಿನ್ನ ಅದು. ದಾದಾ, ನೀವಂಚೂರು ಟೀ ಕುಡೀರಿ.
ಯಾವಾಗ ಮಾಡೋದು? ಇವಾಗ ಮಾಡಿ.
ಇದು ಆ್ಯಕ್ಚುಲಿ 2 ದಿನದಿಂದ ವಿಶೇಷ ಇಟ್ಕೊಂಡಿದ್ದೀವಿ. ಮುಖ್ಯವಾಗಿ ನಮ್ಮ ಶಿವರುದ್ರಮ್ಮ ಅವರು ತಯಾರು ಮಾಡಿರೋ ಖಾರ ಮಿಕ್ಚರು, ನಮ್ಮ ಊರುಗಳ ಕಡೆ ಎಲ್ಲ ಖಾರ ಖಾರ ಅಂತೀವಿ. ಇದ್ರ ವಿಶೇಷ ಏನು ಅಂತೇಳಿ 3 ದಿನದಿಂದ ತಿಂದು ತಿಂದು ಇಷ್ಟು ಉಳಿಸ್ಕೊಂಡಿದ್ದೀವಿ. ಇವತ್ತು ಫೈನಲ್ ಡೇ. ಶಿವರುದ್ರಮ್ಮ ಅವರೇ, thank you.
ಉಳಿಸ್ಕೊಂಬಕ್ಕಿಲ್ಲ ಸ್ನ್ಯಾಕ್ಸ್.
ಅಲ್ವ ಮಗ?
ಅಣ್ಣ.
ಏ, ಅದಕ್ಕೆ ಬೇರೆ, ಇದು ಎಲ್ರಿಗೂ. ಈಗ ಇದರಲ್ಲಿ ಏನು ನಡೀತದೆ ಮೇಡಮ್? ತಗೋ ಮಗ.
ಫೋಟೋ ನೋಡಿದೀನಿ ಹಂಗೆ.
ಫೋಟೋ ನೋಡ್ತಿದ್ಯಾ?
ಅಣ್ಣ.
ನಾನೊಂಚೂರು ಹಾಕ್ಕಂತೀನಿ ಇಡಿ.
ನಾನು.
ನೀನೇ ಮಾಡ್ಕೊಂಡ ಎಕ್ಸ್ಟ್ರಾ ಲೈಟಿಂಗ್ ಫೇಸ್ಗೆ ಯಾರು ತುರಿತಾರೆ ಅನ್ನೋದು ಇಂಪಾರ್ಟೆಂಟ್.
ಸಾಕು.
ನೀವು ನ್ಯಾಚುರಲ್ ಆಗಿ ಮಾಡ್ತಾ ಇರ್ಬೇಕು. ಕ್ಯಾಮ್ರಾ ಇದೆ, ಯಾರೋ ನಿಂತ್ಕೊಂಡವ್ರು ಎಲ್ಲ ಏನು ಮಾಡಂಗಿಲ್ಲ. ಆಮೇಲೆ ಸುಮ್ಮನೆ ಏನು ಮಾಡಿದ್ರೆ ಸುಮ್ಮನೆ ನಿಂತಿರೋದು ಅಂತ ತೆಗೆ ಮಗ,
ನೋಡಾರ
ಅವ್ರಿಗೂ ಕ್ರೆಡಿಟ್ ಹೋಗ್ಬೇಕು.
ನೋಡ್ತಾವ್ರಲ್ಲತ್ತ.
ನೋಡು, ಸುಮ್ಮನೆ ಒಂದು ಕೊತ್ತಂಬರಿ ಸೊಪ್ಪು ಹಿಡ್ಕೊಂಡು ನಿಂತಿರೋ ಪ್ರತಿ. ಹಾ, ಹೌದು, ನಳ ಮಹಾರಾಜರು ಈಗ ಎಲ್ಲ ಅಲರ್ಟ್ ಆಗಿದ್ದಾರೆ ಬಾಯ್ಸು. ಉಸ್ತುವಾರಿ ಸಚಿವರು ದಾದಾ, ಉಸ್ತುವಾರಿ ಸಚಿವರು.
ಉಸ್ತುವಾರಿ ಹಣಕಾಸು ಮತ್ತು ಉಸ್ತುವಾರಿ ಸಚಿವರು.
ಇಲ್ಲಿ ಮೇನ್ ಚೆಫ್ ಬಂದ್ರು, ಮೇನ್ ಚೆಫ್ ಎಲ್ರಿಗೂ head cook, head cook, assistant head cook, chorus.
side ಹೋಗಿ ಕಾಯ್ತಿದ್ದವ್ರೆ.
ಹಾ, ಇವರು ಪಾರ್ಟ್ ಆಫ್ the team, ಪ್ಲೇಯರ್ಗಳು.
ಇವರೆಲ್ಲ ಕ್ಲೀನಿಂಗ್ ಇವರು.
ನಾವೆಲ್ಲ ಕ್ಲೀನಿಂಗ್ ಬಾಯ್ಸ್, BBMP ಮಗ, BBMP player.
Plate ತರ್ಬೇಕು. ಹಾ, ಪೋಸ್, ಒಂದು ಪೋಸ್ ಬರ್ಲಿ.
ಬೇಡ ಈಗ ತಿನ್ನೋದು.
Smile smile.
ಅಲ್ಲಿ ತಿನ್ನೋದು ಚುರ್ಮೆ ತಿನ್ಕೊಂಡು ಹೋಗೋದು.
ಏ, ಆಮೇಲೆ ಏನ್ ತಿಂತೀರಾ ತಣ್ಣಗಾದ್ಮೇಲೆ?
ಖಾಲಿ ಆಗತ್ತೆ. ಬೇಗ ಹಾಕಮ್ಮ, ಪುರಿ ಪುರಿ ಮಾಡ್ಕೊಡ್ರಪ್ಪ ಚೂರು.
ಅಕ್ಕಿ ಮಂಡಕ್ಕಿ ಹಾಕಿ ಬೇಷ್. ಅಣ್ಣ ಅಣ್ಣ ಬನ್ನಿ.
ಕೊಟ್ಬಿಡು ನನ್ನ ಕಡೆಗೆ. ನೋಡೋಣ ತಡಿಯಮ್ಮ, ತಡಿಯ ನೋಡೋಣ. ತಡಿಯಮ್ಮ, ಜಾಸ್ತಿ ಇದೆ.
ಅಣ್ಣ.
ಇವರು ಪಾರ್ಟ್ ಆಫ್ the team, ಪ್ಲೇಯರ್ಗಳು. ನಾವೆಲ್ಲ ಕ್ಲೀನಿಂಗ್ ಬಾಯ್ಸ್, BBMP. ಮಗ, BBMP player.
Plate ತರ್ಬೇಕು. ಹಾ, ಪೋಸ್, ಒಂದು ಪೋಸ್ ಬರ್ಲಿ.
ಬೇಡ ಈಗ ತಿನ್ನೋದು.
Smile smile.
ಅಲ್ಲಿ ತಿನ್ನೋದು ಚುರ್ಮೆ ತಿನ್ಕೊಂಡು ಹೋಗೋದು.
ಏ, ಆಮೇಲೆ ಏನ್ ತಿಂತೀರಾ ತಣ್ಣಗಾದ್ಮೇಲೆ?
ಖಾಲಿ ಆಗತ್ತೆ. ಬೇಗ ಹಾಕಮ್ಮ, ಪುರಿ ಪುರಿ ಮಾಡ್ಕೊಡ್ರಪ್ಪ ಚೂರು.
ಅಕ್ಕಿ ಮಂಡಕ್ಕಿ ಹಾಕಿ ಬೇಷ್. ಅಣ್ಣ ಅಣ್ಣ ಬನ್ನಿ.
ಕೊಟ್ಬಿಡು ನನ್ನ ಕಡೆಗೆ.
ಅಣ್ಣ.
ಅಸಿಸ್ಟೆಂಟ್ ಅಲರ್ಟ್ ಆಗಿದ್ದಾರೆ.
ಫುಲ್ಲು.
ಮೇನ್ ಕುಕ್, ಅಸಿಸ್ಟೆಂಟ್ ಅಮ್ಮ, ಯಾರಮ್ಮ ಇವ್ರು? ಚಾಕು ಹಿಂಗಿಟ್ಟವ್ರೆ.
ಚಾಕು ಊಟ ಕಡೆ ಯಾವ್ದಾರ ಭಾಗ ಇಲ್ದಂಗ.
ಸೂಪರ್, ಎಲ್ಲರೂ ಬನ್ನಿ.
ಹಿಂಗ್ ಬನ್ನಿ ಹಿಂಗೆ.
100%.
ಇಲ್ಲ, ಪೇಪರ್ ಮಾಡಿ.
ಅರ್ಶಿನ ಶಾಸ್ತ್ರ ಹಿಂಗ ಕುಂದ್ರ ನಾನು ವೆಡ್ಡಿಂಗ್ ಏನೋ ತೆಗಿಯಕ್ ಹೋದ್ರೆ ಕುಂತ್ಬಿಡ್ತೀನಿ ಹಿಂಗೆ.
ತಗೊಳ್ಳಿ, ಇಲ್ಲೊಂದು ಪ್ಲೇಟ್ ಇದೆ.
നിനക്ക് എന്നെ അറിയാലോ, I am serious about.